ಎಲ್ಲರಿಗೂ ನಮಸ್ಕಾರ. Happy Home Maker ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬಸಳೆ ಸೊಪ್ಪಿನ ಒಂದು ಕಷಾಯನ ಹೇಳ್ತಾ ಇದ್ದೀನಿ. ಇದು ಯಾವುದಕ್ಕೆ ಅಂತ ಅಂದರೆ, ಇವಾಗ ಎಷ್ಟೊಂದು ಸೆಕೆ ಬೀಳ್ತಾ ಇದೆ ಅಂತ ಅಂದರೆ ಪ್ರತಿಯೊಬ್ಬರಿಗೂ ಬೆವರು ಸಾಲೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಸೊ ಇದು ಅದಕ್ಕೊಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. basale soppu ನಮ್ಮ ಮನೆಯಲ್ಲೇ ಆಗುತ್ತೆ, ಹಾಗಾಗಿ ನಾನು ಫ್ರೆಶ್ ಆಗಿ ಒಂದು 8ರಿಂದ 10 ಬಸಳೆ ಸೊಪ್ಪನ್ನು ತೊಗೊಂಡು ಬಂದಿದ್ದೀನಿ. ಈ ಬಸಳೆ ಸೊಪ್ಪನ್ನು ನಾವು ಮೊದಲು ನೀರಲ್ಲಿ ಹಾಕಿ ಕ್ಲೀನಾಗಿ ಇದನ್ನು ತೊಳ್ಕೊಳ್ಳೋಣ. ಸೊ ಬಸಳೆ ಸೊಪ್ಪನ್ನು ತೊಳೆದು ಆದಮೇಲೆ ಒಂದು ಪಾತ್ರೆನ ತೊಗೊಂಡ್ಬಿಟ್ಟು ಅದರಲ್ಲಿ ನಾವು ಇದನ್ನು ಕಟ್ ಮಾಡಿ ಹಾಕ್ಕೋಬೇಕು. ಆರಾಮಾಗಿ ಕೈಯಿಂದಾನೇ ಇದನ್ನು ಕಟ್ ಮಾಡಿ ಹಾಕ್ಕೋಬಹುದು. ಸೊ ಇದನ್ನು ಕಟ್ ಮಾಡಿ ಹಾಕ್ಕೊಂಡು ಆದಮೇಲೆ ನಾವು ಇದಕ್ಕೆ ನೀರನ್ನು ಹಾಕ್ಕೋಬೇಕು. ನೀರನ್ನು ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೋದು. ಇಲ್ಲಾಂದರೆ basale soppu ಮುಳುಗುವಷ್ಟು ನೀರನ್ನು ನಾವು ಅದರಲ್ಲಿ ಹಾಕ್ಕೊಂಡು ಅದನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದನ್ನು ಕುದಿಸ್ಬೇಕು. ಸೊ ಇವಾಗ ನೋಡಿ, ನಾನು ಬಸಳೆ ಸೊಪ್ಪನ್ನು ಗ್ಯಾಸ್ ಮೇಲೆ ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಇದನ್ನು ಒಂದು 5ರಿಂದ 6 ನಿಮಿಷ ನಾವು ಚೆನ್ನಾಗಿ ಕುದಿಸ್ಬೇಕು. ಇದು ಕುದಿಸಿದಾಗ ಇದ್ರ ಕಲರ್ ಚೇಂಜ್ ಆಗುತ್ತೆ, ಅಂದರೆ ನೀರಿನ ಕಲರು ಸ್ವಲ್ಪ ಗ್ರೀನ್ ಕಲರ್ ಆಗುತ್ತೆ. ನಾವು ಇದನ್ನು ಚೆನ್ನಾಗಿ ಕುದಿಸೋಣ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆ. basale soppu ಬೆಂದಿದ್ದು ನಮಗೆ ಗೊತ್ತಾಗುತ್ತೆ. ಚೆನ್ನಾಗಿ ಬಂದಮೇಲೆ ಇದು ನೋಡಿ, ನೀರು ಕಲರ್ ಕೂಡ ಚೇಂಜ್ ಆಗಿದೆ. ಒಂದು 5ರಿಂದ 6 ನಿಮಿಷ ಕುದಿಸಿ ಆದಮೇಲೆ ನಾವು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ತೆಗೆದಿಟ್ಕೊಳ್ಳೋಣ. ಸೊ basale soppu ತುಂಬ ತಂಪಾಗಿರುತ್ತೆ, ದೇಹಕ್ಕೆ ಉಷ್ಣನ ತುಂಬ ಕಡಿಮೆ ಮಾಡುತ್ತೆ. ಹಾಗಾಗಿ ನಾವು ಈ ಥರ ಬೇಸಿಗೆ ಟೈಮಲ್ಲಿ ಬಸಳೆ ಸೊಪ್ಪನ್ನು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಈ ಥರ kashaya ಮಾಡಿ ತೊಗೊಂಡ್ರೆ ಅದು ಡೈರೆಕ್ಟಾಗಿ ಎಫೆಕ್ಟಿವ್ ಆಗಿರುತ್ತೆ. ಇದನ್ನು ನಾನು ಒಂದು ಗ್ಲಾಸಲ್ಲಿ ಬಸ್ಕೊಳ್ತಾ ಇದ್ದೀನಿ. ಸೊ ನೀವು ಆಮೇಲೆ ಇದರ ಎಲೆಗಳನ್ನು ಕೂಡ ತಿನ್ನಬಹುದು. ನಾನು ಇದರ ಎಲೆಗಳನ್ನು ನೆಕ್ಸ್ಟು ತಿಂತಾ ಇದ್ದೀನಿ. ಸೊ ನೀವು ಇಷ್ಟಪಟ್ಟವರು ಎಲೆನ ತಿಂದರೆ ತುಂಬಾ ಒಳ್ಳೆಯದು. ತುಂಬ ಬೇಗ ಇದರ ಎಫೆಕ್ಟ್ ನಿಮಗೆ ಕಾಣುತ್ತೆ. ಇವಾಗ ಒಂದು ಇದು ಗ್ಲಾಸಲ್ಲಿ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಳ್ಳೋದು ಆಪ್ಷನಲ್, ನಿಮಗೆ ಇಷ್ಟ ಇಲ್ಲ ಅಂತಂದರೆ ನೀವು ಉಪ್ಪನ್ನು ಹಾಕದೆ ಕೂಡ ಇದನ್ನು ಕುಡಿಬೋದು. ಸೊ ಈ ಒಂದು kashaya ಏನಿದೆ ಇದನ್ನು ಒಂದು ವಾರ ಡೈಲಿ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು, ದೇಹ ತಂಪಾಗಿ ಕೂಡ ಇರುತ್ತೆ. ಇಲ್ಲ ಅಂತ ಅಂದರೆ ಒಂದು 2-3 ಸಲ ಕುಡಿದ್ರೂ ಕೂಡ ನಿಮಗೆ ಇದರ ಒಂದು ಎಫೆಕ್ಟು ಗೊತ್ತಾಗುತ್ತೆ. ಖಂಡಿತವಾಗಿ ಬೆವರು ಸಾಲೆ ಎಲ್ಲ ಕಡಿಮೆ ಆಗುತ್ತೆ. ದಿನಕ್ಕೆ ಒಂದು ಸಲ ಮಾಡಿಕೊಂಡು ಕುಡಿದ್ರೂ ಸಾಕಾಗುತ್ತೆ. ಹಾಗಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ನನಗಂತೂ ತುಂಬ ಯೂಸ್ಫುಲ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡೋಕ್ಕೆ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.